ದೇವದಾರಿ ಕೆಎಸ್ಎಲ್ಲಿ ಕೇಂದ್ರದ ಬಗ್ಗೆ ತಪ್ಪು ಕಲ್ಪನೆ ಮೂಡಿಸಲು ಯತ್ನ ಎಂದು ಎರಡು ಸಾವಿರದ ಎಂಟುನೂರು ಕೋಟಿ ಆದಾಯ ಯೋಜನೆಗೆ ಎಚ್ಚರಿಕೆ. ದೇವದಾರಿ ಗಣಿ ಯೋಜನೆ ಮುಂದಿಟ್ಟುಕೊಂಡು ಜನರಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಕೆಟ್ಟ ಅಭಿಪ್ರಾಯ ಉಂಟು ಮಾಡಲು ಸಂಚು ಮಾಡಲಾಗುತ್ತಿದೆ ಎಂದು ಕೇಂದ್ರದ ಭಾರೀ ಕೈಗಾರಿಕೆ ಹಾಗೂ ಉಕ್ಕು ಖಾತೆ ಸಚಿವ ಎಚ್. ಡಿ. ಕುಮಾರಸ್ವಾಮಿ ಕಟುವಾಗಿ ಟೀಕಿಸಿದರು. ದೆಹಲಿಯಲ್ಲಿ ರಾಜ್ಯದ ಸಂಸದರ ಸಭೆಯಲ್ಲಿ ಈ ಕುರಿತು ಮಾಧ್ಯಮಗಳು ಕೇಳಿದ ಪ್ರಶ್ನೆಗೆ ಶುಕ್ರವಾರ ಪ್ರತಿಕ್ರಿಯಿಸಿದ ಅವರು, ರಾಜ್ಯಕ್ಕೆ ಎರಡು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಹೆಚ್ಚು ಆದಾಯ ತಂದುಕೊಡುವ ಹಾಗೂ ದೊಡ್ಡ ಪ್ರಮಾಣದ ಉದ್ಯೋಗ ಸೃಷ್ಟಿಸುವ ಈ ಯೋಜನೆ ಬಗ್ಗೆ ಸಾರ್ವಜನಿಕರಲ್ಲಿ ತಪ್ಪು ಮಾಹಿತಿ ಹರಡುತ್ತಿದೆ ಎಂದರು. ದೇವದಾರಿ ಗಣಿಗಾರಿಕೆಗೆ ನಾನು ಹೊಸದಾಗಿ ಒಪ್ಪಿಗೆ ನೀಡಿಲ್ಲ. ರಾಜ್ಯ ಸರ್ಕಾರ ಇದಕ್ಕೆ ಅನುಮೋದನೆ ಕೊಟ್ಟಿತ್ತು. ಹಣಕಾಸು ನೆರವು ಪಡೆಯುವ ವಿಚಾರದಲ್ಲಿ ಈ ಯೋಜನೆಯ ಕಡತವನ್ನು ಆರ್ಥಿಕ ಇಲಾಖೆಗೆ ಕಳುಹಿಸಬೇಕಾಗಿತ್ತು. ಅದು ಮಾಡಿದ್ದೇನೆ. ಕುದುರೆಮುಖ ಪ್ರದೇಶದಲ್ಲಿ ಕೆಐಒಸಿಎಲ್ ನಿಯಮಗಳನ್ನು ಉಲ್ಲಂಘಿಸಿದರೆ ಕ್ರಮ ಜರುಗಿಸಬಹುದು. ಅದನ್ನು ಬಿಟ್ಟು ಸರ್ಕಾರಿ ಸ್ವಾಮ್ಯದ ಕಂಪನಿಯೊಂದರ ಯೋಜನೆಗೆ ಅಡ್ಡಗಾಲು ಹಾಕಿ ಅದು ಮತ್ತಷ್ಟು ನಷ್ಟಕ್ಕೆ ತುತ್ತಾಗಿದೆ ಎಂದಿದ್ದಾರೆ. ಅದೇ ರೀತಿ ಸುಳ್ಳು ಸುದ್ದಿ ನೋಡುವ. ಬಿಹಾರದಲ್ಲಿ ಬಿಸಿಲು ತಾಪ, ಈಜಲು ನೀರಿಗೆ ಕುಸಿದು ಬೀಳುತ್ತಿವೆ ಸೇತುವೆಗಳು. ಇತ್ತೀಚಿನ ದಿನಗಳಲ್ಲಿ ಬಿಹಾರದಲ್ಲಿ ಒಂದರ ಹಿಂದೊಂದು ಸೇತುವೆಗಳು ಕುಸಿಯುತ್ತಿದೆ. ಈ ರೀತಿ ಸೇತುವೆ ಪತನವನ್ನು ತನಿಖೆ ಮಾಡಲು ರಾಜ್ಯ ಸರ್ಕಾರ ಹಿರಿಯ ಅಧಿಕಾರಿಗಳ ತಂಡ ರಚಿಸಿ ವರದಿಯೊಂದನ್ನು ತರಿಸಿದೆ. ಈ ವರದಿಯಲ್ಲಿ ನಿಬ್ಬೆರಗಾಗುವ ಮಾಹಿತಿಯೊಂದು ಹೊರಬಂದಿದೆ. ಅದೇನೆಂದರೆ, ದೇಶದ ಉತ್ತರ ಭಾಗದಲ್ಲಿ ಉಷ್ಣವೇ ತಾಂಡವವಾಡುತ್ತಿದ್ದು, ಬಿಹಾರದಲ್ಲಿಯೂ ಬಿಸಿಲು ತನ್ನ ಕೆನ್ನಲಿಗೆ ತೋರಿದೆ. ಹೀಗಾಗಿ ದಿನಂಪ್ರತಿ ಬಿಸಿಲಿನಿಂದ ದಣಿದ ಸೇತುವೆಗಳು ದಣಿವಾರಿಸಿಕೊಳ್ಳಲು ನೀರಿಗೆ ಹಾರಿವೆ ಎಂಬ ವಿಚಿತ್ರ ಹಾಗೂ ಆಘಾತಕಾರಿ ಮಾಹಿತಿ ದೊರಕಿದೆ. ಜೊತೆಗೆ ಅವುಗಳ ಜೊತೆ ಕೈಜೋಡಿಸಿರುವ ಸೇತುವೆ ಗುತ್ತಿಗೆದಾರರು ನಿರ್ಮಾಣಕ್ಕೆ ಕಡಿಮೆ ಗುಣಮಟ್ಟದ ಸಾಮಗ್ರಿಗಳನ್ನು ಬಳಸಿಕೊಂಡು ಅವುಗಳಿಗೆ ಸಹಾಯ ಮಾಡಿದ್ದಾರೆ ಎಂದು ವರದಿ ಹೇಳಿದೆ. ಇದರ ಎಕ್ಸ್ಕ್ಲೂಸಿವ್ ವರದಿ ಸುಳ್ಳು ಪಡೆದು ವರದಿ ಮಾಡಿದೆ ಎಂದು ಹೇಳಲಾಗಿದೆ. ಪ್ರೀತಂ ಗೌಡ ಬಂಧಿಸುವಂತೆ ಹೈಕೋರ್ಟ್ಗೆ ಸೂಚನೆ. ಪೆನ್ಡ್ರೈವ್ ಹಂಚಿಕೆ ಕೇಸು ತನಿಖೆಗೆ ತಡೆ ನೀಡಲು ನಕಾರ. ಹಾಸನದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಲೈಂಗಿಕ ಪ್ರಕರಣದ ಸಂತ್ರಸ್ತೆಯ ಅಶ್ಲೀಲ ಚಿತ್ರ ಹರಿಸಿದ ಆರೋಪದ ಬಂಧನ ಭೀತಿ ಎದುರಿಸುತ್ತಿರುವ ಮಾಜಿ ಶಾಸಕ ಹಾಗೂ ರಾಜ್ಯ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪ್ರೀತಂ ಗೌಡ ವಿರುದ್ಧದ ತನಿಖೆಗೆ ತಡೆ ನೀಡಲು ನಿರಾಕರಿಸಿದ ಹೈಕೋರ್ಟ್, ತನಿಖೆ ಮುಂದುವರಿಸಬಹುದು, ಆದರೆ ಪ್ರೀತಂನನ್ನು ಬಂಧಿಸಬಾರದು ಎಂದು ನಿರ್ದೇಶಿಸಿದೆ. ಪ್ರಕರಣ ಸಂಬಂಧ ತಮ್ಮ ವಿರುದ್ಧ ಪೊಲೀಸರು ದಾಖಲಿಸಿರುವ ಎಫ್ಐಆರ್ ರದ್ದುಪಡಿಸುವಂತೆ ಪ್ರೀತಂ ಗೌಡ ಸಲ್ಲಿಸಿರುವ ಅರ್ಜಿ ನ್ಯಾಯಮೂರ್ತಿ ಕೃಷ್ಣ ಎಸ್. ದೀಕ್ಷಿತ್ ಅವರ ಪೀಠದ ಶುಕ್ರವಾರ ವಿಚಾರಣೆಗೆ ಬಂದಿತು. ಅರ್ಜಿದಾರ ತನಿಖಾಧಿಕಾರಿ ಪರ ವಕೀಲರ ವಾದ ಪ್ರತಿವಾದ ಆಲಿಸಿದ ನ್ಯಾಯಪೀಠ, ಪ್ರಕರಣದ ತನಿಖೆಯನ್ನು ಸ್ಥಗಿತಗೊಳಿಸಲು ಸಾಧ್ಯವಿಲ್ಲ ಎಂದು ಸ್ಪಷ್ಟವಾಗಿ ತಿಳಿಸಿದರು. ನಂತರ ತನಿಖಾಧಿಕಾರಿಗಳು ತಮ್ಮ ವಿವೇಚನೆಯಿಂದ ತನಿಖೆ ನಡೆಸಬಹುದು. ಬೆಳಿಗ್ಗೆ ಏಳರಿಂದ ರಾತ್ರಿ ಎಂಟರವರೆಗೆ ಪ್ರೀತಂ ಗೌಡ ಅವರನ್ನು ತನಿಖಾಧಿಕಾರಿಗಳು ವಿಚಾರಣೆ ನಡೆಸಬಹುದು. ಆರೋಪಿಯರು ತನಿಖಾಧಿಕಾರಿ ಕರೆದಾಗಲೆಲ್ಲ ವಿಚಾರಣೆಗೆ ಹಾಜರಾಗಬೇಕು. ಆದರೆ ಅವರನ್ನು ಬಂಧಿಸಬಾರದು. ಆದರೆ ತನಿಖೆಗೆ ಅಗತ್ಯವೆನಿಸಿದರೆ ಅವರ ಮೊಬೈಲ್ ಸೇರಿ ಇತರ ವಸ್ತುಗಳನ್ನು ಜಪ್ತಿ ಮಾಡಬಹುದು ಎಂದು ನಿರ್ದೇಶಿಸಿ ಮಧ್ಯಂತರ ಆದೇಶ ನೀಡಿದೆ. ಬ್ಯಾಡಗಿ ಬಳಿ ಲಾರಿಗೆ ಟಿಟಿ ಡಿಕ್ಕಿ, ಹದಿಮೂರು ಸಾವು. ದೇವರ ದರ್ಶನಕ್ಕೆ ತೆರಳಿದ್ದವರು ಮಸಣಕ್ಕೆ, ನಾಲ್ವರಿಗೆ ಗಾಯ. ಮೃತರೆಲ್ಲರೂ ಭದ್ರಾವತಿಯವರು. ಒಂದೇ ಕಡೆ ಅಂತ್ಯಸಂಸ್ಕಾರ. ಅಪಘಾತದಲ್ಲಿ ಮೃತಪಟ್ಟ ಎಮ್ಮೆಹಟ್ಟಿ ಗ್ರಾಮದ ಮೃತದೇಹಗಳನ್ನು ಸಾರ್ವಜನಿಕ ವೀಕ್ಷಣೆಗೆಂದು ಗ್ರಾಮದ ಸರಕಾರಿ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಕೆಳಗಡೆ ಇಡಲಾಯಿತು. ಸ್ಥಳಕ್ಕೆ ಆಗಮಿಸಿದ ಸಾಗರೋಪಾದಿಯಲ್ಲಿ ಜನ ಆಗಮಿಸಿದ ಹಿನ್ನೆಲೆಯಲ್ಲಿ ಅವರನ್ನು ನಿಯಂತ್ರಿಸಲು ಪೊಲೀಸರು ಸಾಹಸ ಪಡಬೇಕಾಯಿತು. ದೇವರ ದರ್ಶನ ಮುಗಿಸಿ ಊರಿಗೆ ಹಿಂತಿರುಗುವಾಗ ರಸ್ತೆ ಬದಿ ನಿಂತಿದ್ದ ಲಾರಿಗೆ ಟೆಂಪೋ ಟ್ರಾವೆಲರ್ಸ್ ಹಿಂಬದಿಯಿಂದ ಡಿಕ್ಕಿ ಹೊಡೆದ ಪರಿಣಾಮ ಒಂದೇ ಗ್ರಾಮದ ಹದಿಮೂರು ಮಂದಿ ಮೃತಪಟ್ಟರು. ನಾಲ್ವರು ತೀವ್ರ ಗಾಯಗೊಂಡ ಘಟನೆ ಶುಕ್ರವಾರ ಮುಂಜಾನೆ ಬ್ಯಾಡಗಿ ತಾಲೂಕಿನ ಗುಡೇನಹಳ್ಳಿ ಕ್ರಾಸ್ ಬಳಿಯ ಪುಣೆ ಬೈಂದೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಡೆದಿದೆ. ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕಿನ ಎಮ್ಮೆಹಟ್ಟಿ ಹನುಮಂತ ಗ್ರಾಮದ ಟಿಟಿ ಚಾಲಕ ಆದರ್ಶ್, ಅರುಣ್ ಕುಮಾರ್, ನಾಗೇಶ್ವರ್, ಭಾಗ್ಯಬಾಯಿ, ವಿಶಾಲಾಕ್ಷಿ, ಸುಭದ್ರಾಬಾಯಿ, ಅಂಜಲಿ, ಮಂಜುಳಾಬಾಯಿ, ರೂಪಾಬಾಯಿ, ಆರ್ಯ ಮತ್ತು ನಂದನ್ ಮೃತಪಟ್ಟವರು. ಈ ಪೈಕಿ ಪುರುಷೋತ್ತಮ ಸಿದ್ದಪ್ಪ ನಲವತ್ತೆಂಟು ಹಾಗೂ ಗೌತಮ್ ಹನ್ನೆರಡು, ಅರ್ಪಿತಾ ಹದಿನಾಲ್ಕು ಹಾಗೂ ಅನ್ನಪೂರ್ಣ ಐವತ್ನಾಲ್ಕು ಗಾಯಗೊಂಡು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಚಾಲಕ ಆದರ್ಶ ಇತ್ತೀಚೆಗೆ ಹೊಸ ಟಿಟಿ ಖರೀದಿಸಿದ್ದು, ಅದರಲ್ಲಿ ಸಂಬಂಧಿಕರು, ಅಕ್ಕಪಕ್ಕದ ಮನೆಯವರೆಲ್ಲ ಸೇರಿಸಿ ಜೂನ್ ಇಪ್ಪತ್ನಾಲ್ಕರಂದು ದೇವರ ದರ್ಶನಕ್ಕೆಂದು ತೆರಳಿದ್ದರು. ಮಹಾರಾಷ್ಟ್ರದ ತುಳಜಾಭವಾನಿ, ಚಂಬೊಳಿ ಮಾರಮ್ಮ, ಸವದತ್ತಿ ಯಲ್ಲಮ್ಮ ಮುಂತಾದ ದೇವಸ್ಥಾನಗಳಿಗೆ ತೆರಳಿ ಊರಿಗೆ ವಾಪಸ್ಸಾಗುತ್ತಿರುವಾಗ ಗುಂಡೇನಹಳ್ಳಿ ಬಳಿ ನಸುಕಿನ ವೇಳೆ ರಸ್ತೆ ಪಕ್ಕ ನಿಲ್ಲಿಸಿದ್ದ ಲಾರಿಗೆ ಹಿಂಬದಿಯಿಂದ ಟಿಟಿ ಡಿಕ್ಕಿ ಹೊಡೆದು ಈ ಘಟನೆ ಸಂಭವಿಸಿದೆ. ಡಿಕ್ಕಿ ರಭಸಕ್ಕೆ ಟಿಟಿ ಅರ್ಧ ಭಾಗ ಲಾರಿಯ ಹಿಂಭಾಗದ ಹಿಂಭಾಗಕ್ಕೆ ಸಿಲುಕಿ ನುಜ್ಜುನುಗ್ಗಿದೆ. ಬಹುತೇಕ ವಾಹನದ ಅಪರಿಚಿತರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಇಬ್ಬರು ಆಸ್ಪತ್ರೆಗೆ ಸಾಗಿಸುವಾಗ ಮೃತಪಟ್ಟಿದ್ದಾರೆ. ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ತೆರಳಿ ಸುಮಾರು ಒಂದು ಸಹ ಪ್ರಯಾಸಪಟ್ಟು ಮೃತದೇಹವನ್ನು ವಾಹನದಿಂದ ಹೊರತೆಗೆದಿದ್ದಾರೆ. ಗಾಯಗೊಂಡವರನ್ನು ಹಾವೇರಿ ಜಿಲ್ಲಾಸ್ಪತ್ರೆಗೆ ಸಾಗಿಸಲಾಗಿದೆ. ಘಟನೆಯಲ್ಲಿ ಗಾಯಗೊಂಡು ಚಿಕಿತ್ಸೆ ಪಡೆಯುತ್ತಿರುವ ಬಾಲಕಿ ಅರ್ಪಿತಾ ಅನಾಥಳಾಗಿ ಕಣ್ಣೀರಿಸಿದಳು. ಕಣ್ಣೆದುರು ಅಪ್ಪ, ಅಮ್ಮ ಹಾಗೂ ಟಿಟಿ ವಾಹನ ಚಾಲಕನಾಗಿದ್ದ ಅಣ್ಣ ಮೂವರನ್ನು ಕಳೆದುಕೊಂಡೆ ಅಂತ ಕಣ್ಣೀರಿದಳು. ಇದೇ ರೀತಿ ಇನ್ನೊಂದು ವಾರ್ತೆ ನೋಡುವ, ಅದನ್ನು ಏನಂತ ಹೇಳುವ.